Hi friends, good morning, welcome to our YouTube channel. ಕೈಲಿಟ್ಕೊ. ಹಾಂ, ಇದು ನೋಡಿ ಶಂಖಪುಷ್ಪ. ಇದೀಗ ನಾವು ಹರ್ಬಲ್ ಟೀಗೆ ಅಂತ ಕೊಯ್ತಾ ಇರೋದು. ಇದನ್ನೆಲ್ಲ ಡ್ರೈ ಮಾಡಿಡಬೇಕು. ಡ್ರೈ ಮಾಡಿಟ್ಟರೆ ನಮಗೆ ಬೇಕಾದಾಗ ಯೂಸ್ ಮಾಡ್ಕೊಳ್ಬೋದು. ಇದು ಹಿಡಿ ಬಾಬು, ಇದು ಹಿಡ್ದು ಹಿಡ್ಕೊ, ಹೀಗೆ ಹಿಡ್ಕೊ, ಎರಡು ಕೈಲಿ ಹಿಡ್ಕೊ, ಈಚೊಂದು ಕೈಲಿ ಇಡು, ಆಚೆ ಕೈಲಿ ಇಡು. ಬಾ ಕೊಯ್ಯುವ ಇನ್ನು ಸ್ವಲ್ಪ.
Koi.
ಇಲ್ಲಿ ಒಂದಿದಲ್ಲ, ಇಟ್ಕೊ. ಒಂದು ಇರುವೆ ಗೂಡು ತೋರಿಸ್ತೇನೆ, ಒಂದು ನಿಮಿಷ ಇರಿ. ಇಲ್ಲಿದೆ ನೋಡಿ, ಇದೆ. ಹೇರ್ ಮಾಸ್ಕ್ ಮಾಡಲಿಕ್ಕೆ ಸ್ವಲ್ಪ ಕರಿಬೇವು ಕೂಡ ಬೇಕಲ್ಲ, ಸ್ವಲ್ಪ ಕೊಯ್ದುಕೊಳ್ತೇನೆ. ಅಲೋವೆರಾ ಸ್ವಲ್ಪ ಬೇಕು, ಇದಿಷ್ಟು ಕಟ್ ಮಾಡ್ಕೊಳ್ತೇನೆ, ಇಷ್ಟು ಸಾಕು.
ಹಲೋ, ಮೊದಲಿಗೆ ಇಲ್ಲಿ ನಾನು ಹೇರ್ ಮಾಸ್ಕಿಗೆ ರೆಡಿ ಮಾಡಿಕೊಳ್ತಾ ಇದ್ದೆ. ನೀರಿಡಿ, ಆಮೇಲೆ ನೀರು ಸ್ವಲ್ಪ ಕುದೀಲಿ. ನೀರು ಕುದೀತಾ ಬರುವಾಗ ಅದಕ್ಕೆ ಸ್ವಲ್ಪ ಮೆಂತ್ಯ ಹಾಕಿ, ಸ್ವಲ್ಪ ಒಂದು ಸ್ವಲ್ಪ ಅಗಸೆ ಬೀಜ ಹಾಕ್ಕೊಂಡು, ಕರಿಬೇವು ಸ್ವಲ್ಪ, ಆಮೇಲೆ ದಾಸವಾಳ ಹೂವು, ಅಲೋವೆರಾ ವಾಶ್ ಮಾಡಿ ಸ್ವಲ್ಪ ಕಟ್ ಮಾಡಿ ಹಾಕಿ. ಚೆನ್ನಾಗಿ ಕುದಿಬೇಕು. ಈಗ ಒಂದು ಒಂದು ಸ್ಪೂನು ಟೀ ಪೌಡ್ರ್ ಹಾಕ್ಕೊಳ್ಳುವ, ಅಷ್ಟು ಬೇಕಾದಷ್ಟು ಹಾಕ್ಕೊಳ್ಬೋದು. ಇದು ಚೆನ್ನಾಗಿ ಕುದಿಬೇಕು. ಈಗ ನಮಗೆ ಡಿಕಾಕ್ಷನ್ ಬೇಕಲ್ಲ, ಇದಿಷ್ಟು ಡಿ ಚೆನ್ನಾಗಿ ಕುದ್ದ ಮೇಲೆ ಕಲರೆಲ್ಲ ಬಿಟ್ಕೊಳ್ತದಲ್ಲ, ಆಮೇಲೆ ಸ್ಟವ್ ಆಫ್ ಮಾಡಿಡಿ. ಡಿಕಾಕ್ಷನ್ ರೆಡಿಯಾಗಿದೆ. ಡಿಕಾಕ್ಷನ್ ತಣ್ಣಗಾದ ಕೂಡಲೇ ಒಂದು ಸಲ ಅದನ್ನು ಚೆನ್ನಾಗಿ ಸೋಸ್ಕೊಳ್ಬೇಕು. ಈಗ ಈ ಡಿಕಾಕ್ಷನಿಗೆ ಮೆಹಂದಿ ಪೌಡರ್ ಹಾಕಿ ಚೆನ್ನಾಗಿ ಕಲಸಿಟ್ಕೊಳ್ಬೇಕು. ಆಮೇಲೆ ಅದನ್ನು ಸೈಡಲ್ಲಿ ಎತ್ತಿಡಬೇಕು. ಓವರ್ ನೈಟ್ ನೆನೆಸಿ ಮಾರ್ನಿಂಗ್ ಹಾಕಿದರೆ ಒಳ್ಳೆಯದು. ದೋಸೆ ಮಾಡಬೇಕು ಅಂತ ನೆನೆ ಅಕ್ಕಿ ನೆನೆಸಿಟ್ಟದ್ದು, ಆಮೇಲೆ ಪ್ಲ್ಯಾನ್ ಚೇಂಜ್ ಆಯಿತು. ಹಾಗಾಗಿ ಇದನ್ನು ಇವತ್ತು ನಾನು ಸಂಡಿಗೆ ಮಾಡ್ತಾ ಇದ್ದೇನೆ. ಸಂಡಿಗೆ ಮಾಡಲಿಕ್ಕೆ ಒಂದು ಅಕ್ಕಿಯನ್ನು ಓವರ್ ನೈಟ್ ನೆನೆಸಿಟ್ಕೊಳ್ಬೇಕು, ಚೆನ್ನಾಗಿ ತೊಳಿಬೇಕು. ಆಮೇಲೆ ಇದಕ್ಕಿನ್ನು ಮಸಾಲೆಗಳೆಲ್ಲ ಆ್ಯಡ್ ಮಾಡಿ ಗ್ರೈಂಡ್ ಮಾಡಬೇಕು. ಈಗ ಒಂದು ಮಿಕ್ಸ್ ಜಾರ್ ತಗೊಳ್ಳಿ. ಅದಕ್ಕೆ ಈ ತೊಳೆದಂಥ ರೈಸನ್ನು ಹಾಕ್ಕೊಳ್ಬೇಕು. ಒಂದೇ ಸಲ ಆಗೋದಿಲ್ಲ, ಎರಡು ಸಲ ಮಾಡ್ಕೊಳ್ಬೇಕಾಗ್ತದೆ. ಆಮೇಲೆ ಮೆಣಸು ಹಾಕ್ಕೊಳ್ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಿದ್ದೇನೆ. ಆಮೇಲೆ ಸ್ವಲ್ಪ ಇಂಗು ಹಾಕ್ಕೊಳ್ಳಿ. ಇಷ್ಟೇ. ಇನ್ನು ಸ್ವಲ್ಪ ನೀರು ಹಾಕಿ ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಈ ಥರ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ಈ ಮಿಕ್ಸನ್ನೊಂದು ಪ್ಯಾನಿಗೆ ಹಾಕ್ಕೊಳ್ಬೇಕು.
ಸಂಡಿಗೆಗೆ ಮಸಾಲೆ ರೆಡಿ ಆಯಿತು. ಈಗ ನೀರು ಆ್ಯಡ್ ಮಾಡಿಕೊಳ್ಬೇಕು. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳುವ. ಅಂದರೆ ನೀರು ದೋಸೆಗೆಲ್ಲ ಮಾಡ್ಕೊಳ್ತೇವಲ್ಲ ಹಿಟ್ಟು, ಆ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಳ್ಬೇಕು. ಇಷ್ಟು ತೆಳುವಾಗಿ ಬೇಕು. ಇನ್ನು ಸ್ಟವ್ ಹಚ್ಚಿ ಸಿಮ್ಮಲ್ಲಿ ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೊಳ್ಬೇಕು, ಒಂಚೂರು ಗಟ್ಟಿ ಆಗೋವರೆಗೆ. ಒಂದು ಸ್ವಲ್ಪ ಗಟ್ಟಿ ಆಗೋವರೆಗೆ ಹೀಗೆ ಸಿಮ್ಮಲ್ಲೇ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳುವ. ಇದು ಗಂಟು ಕಟ್ಟಲಿಕ್ಕೆ ಬಿಡಬಾರ್ದು ಹಿಟ್ಟು. ಈ ಥರ ಸೌಟಲ್ಲಿ ಕೈ ಆಡಿಸ್ತಾನೆ ಇರಬೇಕು. ನಾನೊಂದು ಎರಡು ಮೂರು ಸಲ ಹೀಗೆ ಬಿಸಿನೀರು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಈಗ ಈ ಥರ ಬಂತು. ಇನ್ನು ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಆನಿಯನ್ ಹಾಕ್ಕೊಳ್ಬೇಕು.
ಈಗ ಮಾರ್ನಿಂಗ್ ನಾನು ಸಂಡಿಗೆ ಮಾಡಿದ್ದಲ್ಲ, ಅದರ ಹಿಟ್ಟು ತೆಗೆದಿಟ್ಟಿದ್ದೆ ಸಂಜೆ ದೋಸೆ ಮಾಡುವ ಅಂತ. ಇದಕ್ಕೆ ಸ್ವಲ್ಪ ಟೊಮೆಟೊ ಮತ್ತು ಸ್ವಲ್ಪ ಆನಿಯನ್ ಹಾಕ್ಕೊಂಡೆ. ಉಪ್ಪು ಹೇಗಿದೆ ಅಂತ ಒಂದ್ಸಲ ಟೆಸ್ಟ್ ಮಾಡ್ಕೊಳ್ಳುವ. ವಸಿಷ್ಠ ಬಾ ಮಗನಿಲ್ಲಿ, ಕೈ ಕೊಡು, ಒಮ್ಮೆ ಉಪ್ಪು ನೋಡಿ ಹೇಗಿದೆ ಅಂತ. ಹೇಗಿದೆ?
Dubai.
ಹೇಗಿದೆ ಉಪ್ಪು?
Dubai.
ಸೂಪರಾ? ಕರೆಕ್ಟ್ ಉಂಟು ಉಪ್ಪು? ದೋಸೆ ಮಾಡುವ ಅಲ್ಲ? Done,
Dan.
thank you.
Dan. ಎಂತ?
ಕಾವಲಿ ಸ್ವಲ್ಪ ಬಿಸಿ ಆಗಲಿ. ಓಕೆನಾ?
ಓಕೆನಾ?
ಓಕೆನಾ ವಸಿಷ್ಠ?
ಓಕೆ.
ವಸಿಷ್ಠನಿಗೆ ಈಗ ಎಂತ ಮಾಡೋದು ನಾವು? ಪಿಜ್ಜಾ ಮಾಡೋ?
ಬಿಡ.
ಪಿಜ್ಜಾ
ಬಿಡ.
ಮುಚ್ಚಿಡುವ. ಇವನಿಗೆ ನಾವು ಕುತ್ಕೊಳ್ಳಿಕ್ಕೆ ಅಂತ ಚಾರ್ ತಗೊಂಡದ್ದು. ಈಗ ಅದರ ಮೇಲೆ ನಿಂತು ಹತ್ತಿ ಎಲ್ಲ ಕಡೆ ಹೋಗ್ತಾನೆ. ತಂದದೆ ತಪ್ಪಾಯ್ತಾ ಅಂತ ಅಲ್ಲ, ಕಟ್ ಮಾಡ್ಕೊಳ್ಳೋ. ಇದು ವಸಿಷ್ಠನಿಗೆ, ಅಜ್ಜನಿಗೆ, ಅಪ್ಪನಿಗೆ, ಅಮ್ಮನಿಗೆ. Okay, Done.
okay. ನನ್
ನೋಡಿ ಪಿಜ್ಜಾ ಹೇಗಾಗಿದೆ ಅಂತ. ನಿಮಗೂ ಮನೆಯಲ್ಲಿ ಮಕ್ಕಳು ಪಿಜ್ಜಾ ಕೇಳಿದ್ದೆ, ಈ ಥರ ಮಾಡಿ. ಈಗ ಸಂಜೆ ಆಯಿತು. ನಾನೀಗ ಮೆಹಂದಿ ಹಾಕ್ತಾ ಇದ್ದೇನೆ ಕೂದಲಿಗೆಲ್ಲ. ಇದನ್ನು ಹಾಕಿ ಒಂದು ಗಂಟೆ ಬಿಟ್ಟು ತಲೆ ಸ್ನಾನ ಮಾಡಬೇಕು. ತಲೆ ಸ್ನಾನ ಮಾಡುವಾಗ ಶಾಂಪೂ ಅಥವಾ ಸೋಪ್ ಏನು ಹಾಕಬೇಡಿ, ಹಾಗೆ ಪ್ಲೇನ್ ವಾಟರಲ್ಲಿ ವಾಶ್ ಮಾಡಿಕೊಳ್ಳಿ. ಆಮೇಲೆ ಇದು ಹಾಕಿದ ಮೇಲೆ ಕೂದಲೆಲ್ಲ ಡ್ರೈ ಆಗ್ತದೆ. ಅದಕ್ಕಾಗಿ ನೆಕ್ಸ್ಟ್ ಡೇ ಏನು ಮಾಡಿ ಅಂದರೆ ಕೂದಲಿಗೆ ಫುಲ್ ಆಯಿಲ್ ಮಸಾಜ್ ಮಾಡಿ ಮತ್ತು ನಿಮ್ಮ ಇಷ್ಟದ ಸೋಪ್ ಅಥವಾ ಶಾಂಪು ಹಾಕಿ ಹೇರ್ ವಾಶ್ ಮಾಡ್ಕೊಳ್ಬೋದು. ಇದನ್ನು ವೀಕ್ಲಿ ಒನ್ಸ್ ಅಥವಾ ಹದಿನೈದು ದಿವಸಕ್ಕೆ ಒಂದು ಸಲ ಮಾಡ್ತಾ ಬಂದರೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ ಹೇಗಾಯಿತು ಅಂತ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ. ವಸಿಷ್ಠ, ಬಾಯ್ ಚಿನ್ನಿ.
ಬಾಯ್.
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 ಪ್ಲೇನ್ ಕಿಸ್ ಕೊಡು. ಓಕೆ, ಇನ್ನು ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್.